ಎಂಡ್ ಟು ಎಂಡ್ ಎನ್ಕ್ರಿಪ್ಟ್ ಸಂದೇಶ ಸೇವೆಗಳ ಬಗ್ಗೆ ಹೆಚ್ಚಿನ ಗಮನ. ಅಶ್ಲೀಲ, ಮಾನಹಾನಿಕರ ಬೆದರಿಕೆ, ಕಿರುಕುಳದ ಸಂದೇಶ ಕಳುಹಿಸಿದ್ರೆ ಬ್ಯಾನ್ ಗ್ಯಾರಂಟಿ. ಹೌದು, ವಾಟ್ಸ್ಆಪ್ ತನ್ನ ಬಳಕೆದಾರರ ಸುರಕ್ಷತೆಗೆ ಹೆಚ್ಚು ಗಮನ ಹರಿಸುತ್ತಿದ್ದು, ನಿಯಮಗಳು ಮತ್ತೆ ಷರತ್ತುಗಳ ಪ್ರಕಾರ ಕಾನೂನು ಬಾಹಿರ ಅಶ್ಲೀಲ, ಮಾನಹಾನಿಕರ, ಬೆದರಿಕೆಯ, ಕಿರುಕುಳದ, ದ್ವೇಷಪೂರಿತ ಸಂದೇಶಗಳನ್ನ ಕಳುಹಿಸಿದ್ರೆ ಬ್ಯಾನ್ ಮಾಡೋ ಚಾನ್ಸಸ್ ತುಂಬಾ ಇದೆ. ಅಷ್ಟೇ ಅಲ್ಲದೆ ಹಿಂಸಾತ್ಮಕ ಅಪರಾಧಗಳನ್ನ ಪ್ರಚೋದಿಸೋ ಅಥವಾ ಉತ್ತೇಜಿಸೋ ಸಂದೇಶಗಳನ್ನ ಕಳುಹಿಸಿದ್ರು ವಾಟ್ಸ್ಆಪ್ ನಿಮ್ಮನ್ನ ನಿಷೇಧಗೊಳಿಸಬಹುದು. ಹಾಗಾಗಿ ಸಂದೇಶ ಕಳಿಸೋ ಮುನ್ನ ಎಚ್ಚರ ಇರ್ಲಿ. ಒಟ್ಟಾರೆ ಹೇಳೋದಾದ್ರೆ ಸಾಮಾಜಿಕ ಜಾಲತಾಣಗಳಿಂದ ನಮಗೆ ಉಪಯೋಗಕ್ಕಿಂತ ದುರುಪಯೋಗನೇ ಜಾಸ್ತಿ. ಕೆಲವು ಖಾತೆಗಳನ್ನ ನಮ್ಮ ಒಳ್ಳೆ ಕೆಲಸಕ್ಕೆ ಉಪಯೋಗಿಸಿಕೊಂಡು ಹೆಚ್ಚಾಗಿರೋ ಸೈಬರ್ ಕ್ರೈಮ್ಗಳನ್ನ ತಡೆದು ನಮ್ಮ ನಮ್ಮ ವಾಟ್ಸ್ಆಪ್ ಖಾತೆಯನ್ನ ಬ್ಯಾನ್ ಮಾಡದಂತೆ ಎಚ್ಚರ ವಹಿಸೋಣ.